swami koragajja. ಓಂ ನಮೋ ಭಗವತೆ ವಾಸುದೇವಾಯ. ಉಪ್ಪು ನೀರಿನಿಂದ ನೀವು ಈ ಒಂದು ತಂತ್ರವನ್ನು ಮಾಡೋದ್ರಿಂದ ರಾತ್ರಿ ಮಲಗೋಕ್ಕಿಂತ ಮುಂಚೆ ನಿಮ್ಮ ಜೀವನದಲ್ಲಿರುವಂತಹ ಅನೇಕ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಹಾಗೆಯೇ ನೀವೇನು ಅನ್ಕೊಳ್ತಾ ಇದ್ದೀರಾ ಅದು ನೆರವೇರುತ್ತೆ. ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ನಿಜವಾದ ಪ್ರೀತಿ ನಿಮಗೆ ಸಿಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನೀವು ಈ ಒಂದು ತಂತ್ರವನ್ನು ಶನಿವಾರದ ದಿವಸ ಮಾಡಬೇಕಾಗುತ್ತೆ. ಹೌದು, ಶನಿವಾರ ರಾತ್ರಿ ಮಲಗೋಕ್ಕಿಂತ ಮುಂಚೆ ನೀವು ಈ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ತಂತ್ರವಿದ್ಯೆಗಳಲ್ಲಿ ಉಪ್ಪಿಗೆ ತುಂಬ ಮಹತ್ವ ಉಂಟು. ಸಾಲ್ಟನ್ನು ತುಂಬ ತಂತ್ರಗಳು ಮಾಡೋದ್ರಲ್ಲಿ ಉಪಯೋಗಿಸ್ತೇವೆ. ಉಪ್ಪಿನಿಂದ ಪರಿಹಾರ ಆಗದೇ ಇರುವಂತಹ ಸಮಸ್ಯೆಗಳೇ ಇಲ್ಲ. ನಾವು ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನೇ ರೆಮಿಡೀಸ್ನಲ್ಲಿ, ತಂತ್ರಗಳಲ್ಲಿ ಉಪಯೋಗಿಸ್ತೇವೆ. ಎಷ್ಟೋ ಸಲ ಇದು ಅಲ್ಟಿಮೇಟ್ ರಿಸಲ್ಟನ್ನು ಕೊಡುತ್ತೆ. ಸಣ್ಣ ಸಣ್ಣ ತಂತ್ರಗಳೇ ಜೀವನದಲ್ಲಿ ದೊಡ್ಡ ಪವಾಡವನ್ನು ಮಾಡುತ್ತೆ. ಜೀವನದಲ್ಲಿ ನೋಡಿ, ಯಾರಿಗೆ ಕಷ್ಟ ಉಂಟು, ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು, ಮನೆ ಏಳ್ಗೆ ಆಗ್ತಾ ಇಲ್ಲ, ಮನೆಯವರು ಏಳ್ಗೆ ಆಗ್ತಾ ಇಲ್ಲ, ನಮಗೆ ಒಂದು ಕೆಲಸ ಸಿಗ್ತಾ ಇಲ್ಲ, ನಾವು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ಜೀವನ ಚೆನ್ನಾಗೇ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದರೆ ಶನಿವಾರ ಶನಿವಾರ ರಾತ್ರಿ ಊಟ ಮಾಡಿ ಮಲಗೋಕ್ಕಿಂತ ಮುಂಚೆ ನೀವು ಉಪ್ಪು ನೀರಿನಲ್ಲಿ ಎರಡೂ ಕೈಗಳನ್ನು ತೊಳಿಬೇಕಾಗುತ್ತೆ. ಹೌದು, ನೀರಿಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪನ್ನು ಹಾಕಿದ ನಂತರ ನೀವು ಆ ನೀರಿನಲ್ಲಿ ಕೈಯನ್ನು ತೊಳಿಬೇಕು. ಕೈಯನ್ನು ತೊಳೆದ ನಂತರ ನೀವು ಆ ಕೈಯನ್ನು ಹಾಗೇನೆ ಗಾಳಿಯಲ್ಲಿ ಒಣಗಲಿಕ್ಕೆ ಬಿಡಬೇಕು. ಅದನ್ನು ಬಟ್ಟೆಯಿಂದ ಒರೆಸಬಾರ್ದು. ಹೀಗೇನೆ ಸತತವಾಗಿ ಪ್ರತಿ ಶನಿವಾರ ಅಂದರೆ ಹನ್ನೊಂದು ಶನಿವಾರಗಳ ಕಾಲ ನೀವು ಇದನ್ನು ಮಾಡ್ತಾ ಬರಬೇಕಾಗುತ್ತೆ. ಇಲ್ಲಿ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಇದನ್ನು ಮಾಡಬಹುದು. ಈ ಒಂದು ತಂತ್ರವನ್ನು ರಾತ್ರಿ ಮಲಗೋಕ್ಕಿಂತ ಮುಂಚೆ ಮಾಡೋದ್ರಿಂದ ಹನ್ನೊಂದು ಶನಿವಾರ, ಪ್ರತಿ ಹನ್ನೊಂದು ಶನಿವಾರ ಮಾಡಬೇಕಾಗುತ್ತೆ ನೀವು. ಆದರೆ ರಿಸಲ್ಟ್ ಅನ್ನೋದು ನೀವು ಮಾಡಿದ ಮೂರು ವಾರದಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳಿರ್ಬೋದು, ಮಕ್ಕಳ ಜೀವನದಲ್ಲಿರುವಂತಹ ನೋವು ಕಷ್ಟಗಳಿರ್ಬೋದು, ಅಥವಾ ಏನೇ ಒಂದು ನೋಡಿ ನೀವು ಅದು ಉಪ್ಪು ನೀರಿನಲ್ಲಿ ಕೈ ತೊಳಿತೀರಲ್ಲ, ಆವಾಗ ನೀವು ಒಂದು ಸಂಕಲ್ಪ ಮಾಡ್ಕೊಳ್ಬೇಕು, ನಮ್ಮದು ಹಣಕಾಸಿಗೆ ಸಮಸ್ಯೆ ಉಂಟು, ಸಾಲದ ಸಮಸ್ಯೆ ಉಂಟು, ನಮಗೆ ಒಂದು ಸ್ವಂತ ಮನೆ ಆಗಬೇಕು, ನಾವು ಬಾಡಿಗೆ ಮನೆಯಲ್ಲಿದ್ದೇವೆ, ಅಥವಾ ಮಗಳ ಮದುವೆ ಆಗಬೇಕು, ಮಗನ ಮದುವೆ ಆಗಬೇಕು. ಈಗ ಇತ್ತೀಚೆಗೆ ಫ್ಯಾಷನ್ ಅಂತ ಹೇಳಿಬಿಟ್ಟು ಈಗ ಮಕ್ಕಳಿಗೆ ಮದುವೆ ಮಾಡಿರ್ತಾರೆ, ಬಟ್ ಅವರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಗು ಬೇಡ ಅಂತ ಹೇಳಿರ್ತಾರೆ. ಬಟ್ ಪೇರೆಂಟ್ಸಿಗೆ ನಮ್ಮ ಮಕ್ಕಳಿಗೆ ಮದುವೆ ಆಗಿದೆ, ಮಗು ಆಗಿಲ್ಲ ಅನ್ನೋ ಒಂದು ನೋವು ಕಾಡ್ತಾ ಇರುತ್ತೆ. ಇದು ಕೆಲವೊಂದು ಸಲ ಇದು ಇಂಥ ಸಮಸ್ಯೆ ಉಂಟಾ ಅಂತ ನೀವು ಕೇಳ್ಬೋದು. ಬಟ್ ಆಲ್ಮೋಸ್ಟ್ ನಾನು ನೋಡಿದ ಪ್ರಕಾರ ನನ್ನ ಜೊತೆನೇ ಮೇಲಲ್ಲಿ ಕೆಲವರು ಹಂಚ್ಕೊಂಡಿದ್ದಾರೆ. ಸೊ ಸೊಸೆ ಮಗು ಬೇಡ ಅಂತ ಹೇಳ್ತಾ ಇದ್ದಾರೆ, ಮಗನು ಅವರು ಹೇಳಿದಂಗೆನೇ ಕೇಳ್ತಾ ಇದ್ದಾರೆ. ಸೊ ಈ ಥರ ಏನೋ ಒಂದು ಬ್ಯೂಟಿ ಕಾನ್ಷಿಯನ್ಸಿಂದ ಇರಬಹುದು, ಅಥವಾ ಜೀವನದಲ್ಲಿ ಖುಷಿಯಾಗಿರಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ನಾವು ಮಗು ಬೇಡ ಅಂತ ಹೇಳ್ತಾ ಇದ್ದೇವೆ. ಸೊ ನಾವು ಹೀಗೇನೆ ಚೆನ್ನಾಗಿರ್ತೇವೆ. ಸೊ ಇಂಥ ಸಮಸ್ಯೆಗೂ ಇದು ಉತ್ತಮವಾದ ಪರಿಹಾರವಾಗಿದೆ. ನೀವು ಅತ್ತೆ ಮಾಡ್ಬೋದು ಅಥವಾ ಅಮ್ಮ ಮಾಡ್ಬೋದು. ಸೊ ಮಕ್ಕಳ ಪರವಾಗಿ ಹಾಗೆಯೇ ಕೆಲಸ ಸಿಗಲಿಕ್ಕೆ ನೀವೇ ಮಾಡ್ಬೋದು. ಗೌರ್ಮೆಂಟ್ ಜಾಬ್ಗೆ ಯಾರೆಲ್ಲ ಟ್ರೈ ಮಾಡ್ತಾ ಇದ್ರಿ ನೀವು ಕೂಡ ಇದನ್ನು ಮಾಡಿ, ತುಂಬ ಚಮತ್ಕಾರ ಥರ ವರ್ಕ್ ಆಗುತ್ತೆ. ಬಟ್ ಯಾವುದೇ ಒಂದು ಕಾರಣಕ್ಕೂ ಕೈಯನ್ನು ಮಾತ್ರ ಒರೆಸಲಿಕ್ಕೆ ಹೋಗಬೇಡಿ ಬಟ್ಟೆಯಲ್ಲಿ. ಸೊ ಅದು ಹಾಗೇನೆ ಡ್ರೈ ಆಗಬೇಕು, ಒಣಗಬೇಕು ಆ ನೀರು, ಉಪ್ಪು ನೀರು ಕೈಯಲ್ಲೇ. ಒಂದು ಲೋಟ ನೀರಿಗೆ ಅಥವಾ ನಿಮ್ಮ ಕೈಗೆ ಕೈ ತೊಳೆಯಲಿಕ್ಕೆ ಎಷ್ಟು ನೀರು ಬೇಕು ಒಂದು ಬೌಲಲ್ಲಿ ತಗೊಳ್ಳಿ. ಬೌಲಲ್ಲಿ ಅದಕ್ಕೆ ಒಂದು ಹಿಡಿಯಷ್ಟು ಅಥವಾ ಸ್ವಲ್ಪ ನಿಮ್ಮ ಕೈಯ ಮುಷ್ಟಿಯಲ್ಲಿ, ಬಲ ಕೈಯಲ್ಲಿ ಒಂದು ಹಿಡಿ ಮುಷ್ಟಿಯಷ್ಟು ಉಪ್ಪನ್ನು ಹಾಕಿ ಆ ನೀರಲ್ಲಿ ಕೈ ತೊಳೆಯಿರಿ. ಆನಂತರ ಆ ನೀರನ್ನು ಸಿಂಕಿಗೆ ಹಾಕ್ಬೋದು ಅಥವಾ ಅದನ್ನು ಫ್ರೆಶ್ ಮಾಡಿ ಬಿಡಿ. ಸೊ ಅದು ನೀರಿರುತ್ತೆ ಅಲ್ಲ ಕೈ ತೊಳೆದದ್ದು, ಅದನ್ನು ಖಂಡಿತವಾಗಿ ಒಂದು ಮೂರು ವಾರದಲ್ಲಿ ಏಳಿಗೆ ಅನ್ನೋದನ್ನು ಕಾಣ್ತೀರಾ. ಎಂಥದ್ದೇ ವಿಷಯದಲ್ಲಿ ಕೂಡ ಆಗಿರ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ತುಂಬ ಶಕ್ತಿಶಾಲಿಯಾದಂತಹ ತಂತ್ರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಖುಷಿಯಾಗಿರಿ.